ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಲಾಖೆಯವರು ಬಿಟ್ಟಿರ್ತಕ್ಕಂತಹ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈಗಾಗಲೇ ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಾಲ್ಕು ವಿಡಿಯೋಗಳನ್ನು ಮಾಡುವುದರ ಮೂಲಕ ಕಂಪ್ಲೀಟ್ ಆಗಿ ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ಬಿಡಿಸಿದ್ದೇನೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು, ಇಲಾಖೆಯವರು ಬಿಟ್ಟಿರ್ತಕ್ಕಂಥ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದರಿಂದ ಹದಿನಾರು ಪ್ರಶ್ನೆಗಳವರೆಗೆ, ಅಂದ್ರೆ ಒಂದು ಅಂಕದ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ವಿಡಿಯೋ ಒಂದರಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಈಗ ಎರಡು ಈಗ ಎರಡು ಅಂಕದ ಪ್ರಶ್ನೆಗಳು ಅಂದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕ ಅಂದ್ರೆ ಒಟ್ಟು ಹದಿನಾರು ಅಂಕಗಳನ್ನ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಎರಡನೇ ವಿಡಿಯೋ. ಇದು ಒಂದನೇ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳು, ಎರಡನೇ ವಿಡಿಯೋದಲ್ಲಿ ಎರಡು ಅಂಕದ ಪ್ರಶ್ನೆಗಳು, ಮೂರನೇ ವಿಡಿಯೋದಲ್ಲಿ ಮೂರು ಅಂಕದ್ದು, ನಾಲ್ಕನೇ ವಿಡಿಯೋದಲ್ಲಿ ನಾಲ್ಕು ಅಂಕ ಮತ್ತು ಐದು ಅಂಕದ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡುತ್ತಾ ಆ ನಾಲ್ಕನೇ ವಿಡಿಯೋದ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈಗ ಆ ಒಂದು ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹದಿನೇಳದು, ಟೂ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ. ನಮ್ಮ ಊಹೆ ಟೂ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. Two plus root five equal to P ಭಾಗಿಲೆ ಕ್ಯೂ. ಪಿ ಕ್ಯೂ ಸೇರಿದೆ ಝೆಡ್ ಗಣಕ್ಕೆ ಕ್ಯೂ ಬೆಲೆ ಜೀರೋಗೆ ಸಮನಾಗಿರಬಾರದು. ಪಿ ಮತ್ತು ಕ್ಯೂಗಳಿಗೆ ಒಂದರ ಹೊರತು ಯಾವುದೇ ಸಾಮಾನ್ಯ ಅಪವರ್ತನಗಳು ಇರುವುದಿಲ್ಲ ಅನ್ನುವಂಥದ್ದು. ಇನ್ನು root five is equal to ಈ ಪ್ಲಸ್ ಟೂ ಅನ್ನು ಆ ಕಡೆ ಹೋದಾಗ ಮೈನಸ್ ಟೂ ಆಯ್ತು. ಈಗ ಇದನ್ನ ಲಸ ತೆಗೆದ ಪಿ ಮೈನಸ್ ಟೂ ಕ್ಯೂ ಭಾಗಿಲೆ ಕ್ಯೂ. ಈಗ ಇದು ಒಂದು ಭಾಗಲಬ್ಧ ಸಂಖ್ಯೆ ಆದ್ರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ, ನಮ್ಮ ಊಹೆ ತಪ್ಪು. ಹಾಗಾಗಿ ಟೂ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಇದನ್ನ ಸಾಧಿಸಲಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ. ಹಾಗಾಗಿ ಮೊದಲು ಎರಡು ಸಮೀಕರಣ ತೆಗೆದುಕೊಳ್ಳಲಾಗಿದೆ. ಮೊದಲನೇದು ಒಂದನೇ ಸಮೀಕರಣ, ಎರಡನೇದು ಎರಡು. ಈಗ ಆಲ್ರೆಡಿ ಎಕ್ಸ್ ಸೇಮ್ ಇದೆ, ಹಾಗಾಗಿ ಯಾವುದು ಗುಣಾಕಾರ ಮಾಡುವ ಅವಶ್ಯಕತೆ ಇಲ್ಲ. ಎಕ್ಸ್ ಎಕ್ಸ್ ಹೋಯ್ತು, ಚಿಹ್ನೆಗಳ ಮಾತ್ರ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಎರಡು ವೈ ಮೈನಸ್ ಒಂದು ವೈ ಅಂದ್ರೆ ಒಂದು ವೈ, ಹತ್ತು ಮೈನಸ್ ಆರು ಅಂದ್ರೆ ನಾಲ್ಕು, ವೈ is equal to ನಾಲ್ಕು. ವೈ is equal to ನಾಲ್ಕನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಲಾಗಿದೆ. ಎಕ್ಸ್ ಅಂದ್ರೆ ಎಕ್ಸ್ ಪ್ಲಸ್ ವೈ ಅಂದ್ರೆ ನಾಲ್ಕು is equal to ಆರು, X is equal to six plus four ಅನ್ನ ಬಲಭಾಗದಲ್ಲಿ ಒಯ್ದಾಗ ಮೈನಸ್ ಫೋರ್ ಆಯ್ತು. ಎಕ್ಸ್ is equal to ಆರರಲ್ಲಿ ನಾಲ್ಕನ್ನ ಕಳೆದಾಗ ಎರಡು ಅನ್ನುವಂಥ ಉತ್ತರ. ಅಪವರ್ತನ ವಿಧಾನದಿಂದ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಒಂದಿದೆ. ಅಥವಾ ಏನಿದೆ, ಇದನ್ನ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತಕ್ಕಂಥ ಇದೆ. ಮೊದಲಿಗೆ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯೋಣ. ಇದು ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು ಇದೆ. ಕೊನೆಯ ಎರಡು ಪದಗಳ ಗುಣಲಬ್ಧ ಅಂದ್ರೆ ಎಕ್ಸ್ ಸ್ಕ್ವೇರ್ ಮತ್ತು ಸ್ಥಿರಾಂಕಗಳನ್ನು ಗುಣಾಕಾರ ಮಾಡಿದಾಗ ಒಂಬತ್ತು ಎಕ್ಸ್ ಸ್ಕ್ವೇರ್, ಮಧ್ಯ ಪದ ಮೈನಸ್ ಆರು ಎಕ್ಸ್ ಇದೆ, ಮೈನಸ್ ಮೂರು ಎಕ್ಸ್ ಮೈನಸ್ ಮೂರು ಎಕ್ಸ್ ಅಂದ್ರೆ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಮೂರು ಎಕ್ಸ್ ಕೂಡಿಸಿದಾಗ ಆರು ಎಕ್ಸ್. ಹಾಗಾಗಿ ಮಧ್ಯ ಪದವನ್ನು ಸೂಕ್ತ ಪದಗಳಾಗಿ ವಿಭಾಗಿಸಿ ಇಲ್ಲಿ ಸಾಮಾನ್ಯ ತೆಗೆದಾಗ ಬಂದಿರತಕ್ಕಂಥ ಉತ್ತರ ಎಕ್ಸ್ is equal to ಒಂದು ಅಥವಾ ಎಕ್ಸ್ is equal to ಒಂದು ಅಂತ. ಅಂದ್ರೆ ಈ ವರ್ಗ ಸಮೀಕರಣದ ಮೂಲಗಳು ಒಂದು ಒಂದು ಆಗಿದ್ದು ಸಮನಾದ ಮೂಲಗಳನ್ನು ಹೊಂದಿವೆ ಅಂತ. ಇನ್ನು ಎರಡನೇದು ಇದನ್ನು ಆದರ್ಶ ರೂಪದಲ್ಲಿ ಬರೀಬೇಕಾಗಿದೆ. ಇದು A plus B whole cube ಸೂತ್ರವನ್ನು ಈ ಕಡೆ ಬರೆಯಲಾಗಿದೆ.
A cube plus B cube plus three A B into A plus B x cube minus ನಾಲ್ಕು. ಈಗ ಎಕ್ಸ್ ಘಾತ ಮೂರು ಪ್ಲಸ್ ಎರಡರ ಘಾತ ಮೂರು ಅಂದ್ರೆ ಎಂಟು, ಮೂರು ಎರಡು ಆರು ಗುಣಿಲೆ ಎಕ್ಸ್ ಅಂದ್ರೆ ಆರು ಎಕ್ಸ್, ಎಕ್ಸ್ ಪ್ಲಸ್ ಟು ಹಾಗೆ ಇಡಲಾಗಿದೆ. ಪ್ಲಸ್ ಎಕ್ಸ್ ಘಾತ ಮೂರನ್ನು ಎಡಭಾಗದಲ್ಲಿ ತಂದ ಮೈನಸ್ ಎಕ್ಸ್ ಘಾತ ಮೂರು ಆಯ್ತು, ಮೈನಸ್ ನಾಲ್ಕು ಈ ಕಡೆ ತಂದ ಪ್ಲಸ್ ನಾಲ್ಕು ಆಯ್ತು. ಈ ಮೈನಸ್ ಎಕ್ಸ್ ಘಾತ ಮೂರು ಪ್ಲಸ್ ಎಕ್ಸ್ ಘಾತ ಮೂರು ಹೋಯ್ತು, ಎಂಟು ಹಾಗೆ ಇಡಲಾಗಿದೆ. ಆರು ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಆರು ಎಕ್ಸ್ ಸ್ಕ್ವೇರ್, ಆರು ಎಕ್ಸ್ ಇಂಟು ಹನ್ನೆರಡು ಅಂದ್ರೆ ಹನ್ನೆರಡು ಎಕ್ಸ್, ಆರು ಎಕ್ಸ್ ಇಂಟು ಎರಡು ಅಂದ್ರೆ ಹನ್ನೆರಡು ಎಕ್ಸ್ ಪ್ಲಸ್ ಫೋರ್ ಇದೆ. ಈಗ ಇವೆರಡು ಅಂಕಿಗಳಿವೆ, ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್, ಎಂಟು ಪ್ಲಸ್ ನಾಲ್ಕು ಅಂದ್ರೆ ಹನ್ನೆರಡು ಅಂದ್ರೆ ಇದು ವರ್ಗ ಸಮೀಕರಣದ ಆದರ್ಶ ರೂಪ A x square plus B x plus C is equal to zero ರೂಪದಲ್ಲಿ ಆಗಿದೆ ಅನ್ನುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಈ ಒಂದು ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಇನ್ನೊಂದು ಅಥವಾ ಪ್ರಶ್ನೆ ಇದೆ, ಎರಡು ಏಳು ಹನ್ನೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಎಷ್ಟನೇ ಪದ ನಲವತ್ತೇಳು ಆಗಿರ್ತದೆ ಅಂದ್ರೆ ಹನ್ನೆರಡು ಎಷ್ಟನೇ ಪದ ಇದೆ, ಮೂರನೇ ಪದ ಇದೆ, ನಲವತ್ತೇಳು ಎಷ್ಟನೇ ಪದ ಇದೆ ಅಂತ ಕೇಳಿದಾಗ ಪದಗಳ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥ ಮೊದಲು ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಫಸ್ಟ್ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಇದು ಒಂದು ಸಮಾಂತರ ಶ್ರೇಣಿ ಇದೆ. ಎ ಅಂದ್ರೆ ಮೊದಲನೇ ಪದ ಆರು, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಹತ್ತರಲ್ಲಿ ಆರು ಕಳೆದಾಗ ಬಂದಿರತಕ್ಕಂಥ ನಾಲ್ಕು ಅಥವಾ ಹದಿನಾಲ್ಕರಲ್ಲಿ ಹತ್ತು ಕಳೆದಾಗ ನಾಲ್ಕು, ಎನ್ ಅಂದ್ರೆ ಪದಗಳ ಸಂಖ್ಯೆ ಇಪ್ಪತ್ತು ಪದಗಳವರೆಗಿನ ಮೊತ್ತ. ಸೂತ್ರವನ್ನು ಇಲ್ಲಿ ಬರೆಯಲಾಗಿದೆ S N is equal to ಅಂತೇಳಿ. ಈಗ ಎನ್ ಬೆಲೆ ಅಂದ್ರೆ ಹತ್ತು, ಇಪ್ಪತ್ತು ಭಾಗಿಲೆ ಎರಡು, ಎರಡು ಎ ಅಂದ್ರೆ ಆರು, ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು, ಡಿ ಅಂದ್ರೆ ನಾಲ್ಕು. ಈಗ ಎರಡು ಅಂದ್ರೆ ಎರಡು ಹತ್ತಲೆ ಅಂದ್ರೆ ಹತ್ತು ಉಳಿತು, ಎರಡು ಆರ್ಲೆ ಹನ್ನೆರಡು, ಇಪ್ಪತ್ತರಲ್ಲಿ ಒಂದು ಕಳೆದ್ರೆ ಹತ್ತೊಂಬತ್ತು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಕೂಡಿಸಿದಾಗ ಏಯ್ಟಿ ಏಟ್ ಆಯ್ತು. ಎಂಬತ್ತೆಂಟು ಇಂಟು ಹತ್ತು ಅಂದ್ರೆ ಎಂಟುನೂರ ಎಂಬತ್ತು. ಇದು ಇಪ್ಪತ್ತು ಪದಗಳವರೆಗಿನ ಮೊತ್ತ. ಅಥವಾ ಪ್ರಶ್ನೆ, ಎ ಅಂದ್ರೆ ಎರಡು, ಡಿ ಅಂದ್ರೆ ಏಳರಲ್ಲಿ ಐದು ಕಳೆದ್ರೆ ಎರಡು ಕಳೆದ್ರೆ ಐದು, ಎ ಎನ್ ಅಂದ್ರೆ ಕೊನೆಯ ಪದ, ಎನ್ ಅಂದ್ರೆ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. A N is equal to A plus bracket N minus one into D ಬರೆಯಲಾಗಿದೆ. ಎ ಎನ್ ಅಂದ್ರೆ ಫಾರ್ಟಿ ಸೆವೆನ್, ಎ ಅಂದ್ರೆ ಟೂ, ಎನ್ ಅಂದ್ರೆ ಕಂಡುಹಿಡಿಯಬೇಕಾಗಿದೆ, ಇಂಟು ಡಿ ಅಂದ್ರೆ ಎಷ್ಟು ಐದು. ಈಗ ಪ್ಲಸ್ ಎರಡನ್ನ ಈ ಕಡೆ ಒಯ್ದಾಗ ಮೈನಸ್ ಎರಡನ್ನ ಆಯ್ತು. ನಲವತ್ತೇಳರಲ್ಲಿ ಎರಡು ಕಳೆದ ನಲವತ್ತೈದು, ಇವೆರಡು ಗುಣಾಕಾರ ಇವೆ, ಗುಣಾಕಾರ ಇದ್ದಾಗ ಐದು ಭಾಗಿಲೆ ಆಯ್ತು, ಐದು ಒಂಬತ್ತಲೆ ನಲವತ್ತೈದು ಅಂದ್ರೆ N minus one is equal to ಒಂಬತ್ತು ಆದರೆ N is equal to minus ಒಂದು ಬಲಭಾಗದಾಗ ಪ್ಲಸ್ ಒಂದು ಆಯ್ತು. ಎನ್ is equal to ಒಂಬತ್ತು ಪ್ಲಸ್ ಒಂದು ಅಂದ್ರೆ ಹತ್ತು. ಸಮಾಂತರ ಶ್ರೇಣಿಯ ಹತ್ತನೇ ಪದ ಎಷ್ಟಾಗಿದೆ? ನಲವತ್ತೇಳು ಅನ್ನುವಂತ ಉತ್ತರ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಎರಡು ಆಯತಾಕಾರದ ಮೇಜುಗಳ ಉದ್ದಗಳು ಕ್ರಮವಾಗಿ ಎಂಬತ್ನಾಲ್ಕು ಮತ್ತು ನೂರ ಇಪ್ಪತ್ತಾರು ಸೆಂಟಿಮೀಟರ್ ಆಗಿದ್ದು ಇವುಗಳ ಅಗಲ ನಲವತ್ತೆರಡು ಸೆಂಟಿಮೀಟರ್ ಆಗಿವೆ. ಎರಡು ಮೇಜುಗಳಿಗೆ ನಿಖರವಾಗಿ ಹೊಂದುವಂತೆ ಹಾಸಬಹುದಾದ ಚೌಕಾಕಾರದ ಗಾಜಿನ ಫಲಕದ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಮತ್ತು ಹಾಸಲು ಬೇಕಾಗುವ ಗಾಜಿನ ಫಲಕಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಗಾಜಿನ ಫಲಕದ ಗರಿಷ್ಠ ಉದ್ದ ಅಂದ್ರೆ ಎಂಬತ್ನಾಲ್ಕು ಮತ್ತು ನೂರ ಇಪ್ಪತ್ತಾರರ ಮಸಾವನ್ನ ಕಂಡುಹಿಡಿಯಬೇಕು. ಹಾಗಾಗಿ ಮಸಾವನ್ನ ಕಂಡುಹಿಡಿಯಲಾಗಿದೆ. ಇಲ್ಲಿ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಮಸಾವನ್ನು ಎಂಬತ್ನಾಲ್ಕರ ಅವಿಭಾಜ್ಯ ಅಪವರ್ತನ ಬರೆಯಲಾಗಿದೆ, ನೂರ ಇಪ್ಪತ್ತಾರರ ಬರೆಯಲಾಗಿದೆ. ಇಲ್ಲಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳು ಎರಡಿವೆ, ಅಂದ್ರೆ ಇದರಲ್ಲಿ ಕನಿಷ್ಠ ಘಾತ ಇರತಕ್ಕಂಥ ತೆಗೆದುಕೊಳ್ಳಲಾಗಿದೆ. ಇದರಲ್ಲಿ ಕೂಡ ಮಸಾದಲ್ಲಿ ಕನಿಷ್ಠ ಘಾತ, ಲಸಾದಲ್ಲಿ ಗರಿಷ್ಠ ಮತ್ತು ಲಸಾದಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ತೆಗೆದುಕೊಳ್ತೇವೆ. ಈಗ ಏಳು ಮತ್ತು ಏಳರಲ್ಲಿ ಒಂದು ಏಳು, ಎರಡು ಮೂರ್ಲೆ ಆರು, ಆರು ಏಳು ನಲವತ್ತೆರಡು ಅಂದ್ರೆ ಮಸ ಫಾರ್ಟಿ ಟೂ ಆಯ್ತು.
ಗರಿಷ್ಠ ಉದ್ದ ನಲವತ್ತೆರಡು ಸೆಂಟಿಮೀಟರ್. ಮೊದಲ ಮೇಜಿಗೆ ಹಾಸಲು ಬೇಕಾಗುವ ಫಲಕಗಳ ಸಂಖ್ಯೆ ಅಂದ್ರೆ ಒಟ್ಟು ಉದ್ದ ಎಂಬತ್ನಾಲ್ಕಿದೆ, ಇಲ್ಲಿ ಮೋಸ ನಲವತ್ತೆರಡು ಅಂದ್ರೆ ಬೇಕಾಗುವ ಫಲಕಗಳ ಸಂಖ್ಯೆ ಎರಡು, ನೂರ ಇಪ್ಪತ್ತಾರು ಭಾಗಿಲೆ ನಲವತ್ತೆರಡು ಅಂದ್ರೆ ಮೂರು ಅಂತ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, sine A is equal to three by five ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ನೇರವಾಗಿ ಇಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಕೋನ ತೊಂಬತ್ತು, sine A is equal to three by five, sine A ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ವಿಕರ್ಣ, ಅಭಿಮುಖ ಬಾಹು ಬಿ ಸಿ ಇದೆ, ಎ ಕೋನಕ್ಕೆ ಸಂಬಂಧಪಟ್ಟಂತೆ ಇದು ಅಭಿಮುಖ ಬಾಹು, ಇದು ವಿಕರ್ಣ. ಹಾಗಾಗಿ ಬಿ ಸಿ ಬಾಗಿಲೆ A C three by five ಅಂದ್ರೆ B C is equal to three K ಆಗಿರಲಿ, A C is equal to five K ಆಗಿರಲಿ. ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಪೈಥಾಗೊರಸನ ಪ್ರಮೇಯದ ಪ್ರಕಾರ ಬಿಡಿಸಿದಾಗ ನಮಗೆ A B is equal to four K ಅಂದ್ರೆ ಈ ಉತ್ತರವನ್ನ ಬರ್ತಾ ಇದೆ. ಈಗ ನಮಗೇನು ಕೇಳಿದರೆ ಟ್ಯಾನ್ ಎ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಅಂದ್ರೆ three K by four K, ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಬಾಹು ಅಂದ್ರೆ three K by four K, K K cancel ಆಯಿತು, ತ್ರೀ ಬೈ ಫೋರ್ ಅನ್ನುವಂಥ ಉತ್ತರ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆ, ಈ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ಈ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನ ರೇಖಾಖಂಡವನ್ನು ಆಂತರಿಕವಾಗಿ ಈ ಅನುಪಾತದಲ್ಲಿ ವಿಭಾಗಿಸಿದರೆ ಬಂದಿರತಕ್ಕಂಥ ಬಿಂದುವಿನ ನಿರ್ದೇಶಾಂಕ X one Y one, X two Y two, M one M two ಕೊಡಲಾಗಿದೆ. P of X Y is equal to M one X two plus M two X one divide by M one plus M two, M one Y two plus M two Y one divide by M one plus M two. M one ಅಂದರೆ ಮೂರು, ಎಂ ಟು ಅಂದರೆ ಒಂದು, ಇಲ್ಲಿ ಮೂರು ಪ್ಲಸ್ ಒಂದು ನಾಲ್ಕಾಗಿದೆ, ಕೆಳಗಡೆನೂ ಮೂರು ಪ್ಲಸ್ ಒಂದು ನಾಲ್ಕು ಇದೆ. ಎಂ ಒನ್ ಅಂದ್ರೆ ಮೂರು, ಎಕ್ಸ್ ಟು ಅಂದ್ರೆ ನಾಲ್ಕು, ಎಂ ಟು ಅಂದರೆ ಒಂದು, ಎಕ್ಸ್ ಒನ್ ಅಂದರೆ ಒಂದು. ಅದೇ ರೀತಿ ಈ ಕಡೆ ಬೆಲೆ ತುಂಬಿ ಅದನ್ನ ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಹದಿಮೂರು ಭಾಗಿಲೆ ನಾಲ್ಕು, ಹದಿನೈದು ಭಾಗಿಲೆ ನಾಲ್ಕು ಅನ್ನುವಂಥ ಉತ್ತರ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಇಲ್ಲಿ ಎರಡು ಏಕಕೇಂದ್ರೀಯ ವೃತ್ತಗಳಿವೆ. ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಇದೆ, ಚಿಕ್ಕ ವೃತ್ತದ ತ್ರಿಜ್ಯ ಮೂರು ಸೆಂಟಿಮೀಟರ್ ಇದೆ. ಹಾಗಾಗಿ ಇದು ಐದಿದೆ, ಇದು ಐದಿದೆ, ಇದು ಐದಿದೆ, ಇದು ಎಷ್ಟಿದೆ, ಮೂರಿದೆ. ಹಾಗಾಗಿ ಓ ಎ ಮತ್ತು ಓ ಬಿಗಳು ಒಂದೇ ವೃತ್ತದ ದೊಡ್ಡ ವೃತ್ತ ತ್ರಿಜ್ಯಗಳಾಗಿರೋದ್ರಿಂದ ಓ ಎ ಮತ್ತು ಓ ಬಿಗಳು ಸಮನಾಗಿರುತ್ತೆ. ಚಿಕ್ಕ ವೃತ್ತದ ತ್ರಿಜ್ಯ ಓ ಪಿ ಇದೆ, ಅದು ಮೂರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆದರೆ A P is equal to B P ಅಂತಕ್ಕಂಥ ಅಂದ್ರೆ ಕೇಂದ್ರದಿಂದ ಜಾಗೆ ಎಳೆದ ಲಂಬವು ಜಾವನ್ನ ಅರ್ಧಿಸುತ್ತದೆ ಅಂತಿದೆಯಲ್ಲ, ಹಾಗಾಗಿ A P is equal to B P ಅನ್ನುವಂಥದ್ದು. ಇನ್ನು ಎ ಬಿ ಅಂದ್ರೆ ನಮಗೆ ಜಾದ ಒಟ್ಟು ಉದ್ದ ಕೇಳಿದ್ರೆ ಎ ಬಿ ಅಂದ್ರೆ ಏನು, ಎ ಪಿ ಮತ್ತು ಬಿ ಪಿ ಕೂಡಿಸ್ಬೇಕು, ಎ ಪಿ ಮತ್ತು ಬಿ ಪಿ. ಆದ್ರೆ ಬಿ ಪಿ ಎ ಪಿಗೆ ಸಮಾದ, ಹಾಗಾಗಿ A P G A P plus B P ಅಂದ್ರೆ ಎ ಪಿ ಸಮಾದ, A P plus A P ಅಂದ್ರೆ ಟು ಎ ಪಿ. ಇದು ಸಮೀಕರಣ ಒಂದು ಅನ್ಕೊಳ್ಳಲಾಗಿದೆ. ಎ ಬಿ ಜಾದ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ಎ ಪಿ ಎ ಎರಡರಷ್ಟು, ಎ ಪಿ ಕಂಡುಹಿಡಿದ ಅಂದ್ರೆ ಅದನ್ನು ಇಂಟು ಟೂ ಮಾಡ್ಬೇಕಂತ. ಪೈಥಾಗೊರಸನ ಪ್ರಮೇಯ ಹಚ್ಚುವುದರ ಮೂಲಕ ಅಲ್ಲಿ ಎ ಪಿ ಕಂಡುಹಿಡಿಯಲಾಗಿದೆ. A B is equal to two into A P ಅಂದ್ರೆ ಎರಡು ಇಂಟು ಎ ಪಿ ಅಂದ್ರೆ ನಾಲ್ಕು ಅಂದ್ರೆ ಎಂಟು ಸೆಂಟಿಮೀಟರ್. ಹಾಗಾಗಿ ದೊಡ್ಡ ವೃತ್ತದ ಜ್ಯಾ A B is equal to ಎಂಟು ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳ ಒಂದು ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವಂತಹ ಒಂದು ಹೈಪ್ ಇದೆ ಬಟನ್ ಇರುತ್ತೆ, ಅದರ ಮೇಲೂ ಕೂಡ ಕ್ಲಿಕ್ ಮಾಡಿ ಅಂತ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.